ಈವರೆಗಿನ ಟಾಸ್ಕ್ಗಳ ಸರಣಿಯಲ್ಲಿ ಕಡೆಯ ಟಾಸ್ಕ್ ಆಡಲಿದೆ. ಅತಿ ಹೆಚ್ಚು ಅಂಕ ಗಳಿಸುವ ಮೊದಲ ಮೂರು ಜೋಡಿಗಳು ಈ ವಾರದ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗುತ್ತವೆ.
Hi, welcome to my YouTube channel. Bigg Boss ಈಗ ಜೋಡಿಗಳಿಗೆ ಈ ವಾರದ ಕೊನೆಯ ಟಾಸ್ಕನ್ನು ಕೊಟ್ಟಿದ್ದಾರೆ. ಆ ಟಾಸ್ಕ್ ಯಾರು ಗೆಲ್ತಾರೆ, ಹಾಗೆ ರಕ್ಷಿತಾ ಅವರು ತುಂಬ ಇರಿಟೇಷನ್ ಮಾಡಿದ್ದಾರೆ, ಅದು ಏನು ಅಂತ ನೋಡೋಣ. ಹಾಗೆ ರಕ್ಷಿತಾ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಅವಳು ಒಂಥರ ಹುಚ್ಚರ ರೀತಿ ಆಡ್ತಿದ್ದಾಳೆ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನಿನ್ನೆಯ ಟಾಸ್ಕಲ್ಲಿ ಅಶ್ವಿನಿ ಮತ್ತು ರಘು ಅವರು ಗೆದ್ದಾದ ಮೇಲೆ ಯಾರನ್ನ ಟಾಸ್ಕಿಂದ ಹೊರಗಡೆ ಇಟ್ಟರು ಅಂತ ನಿನ್ನೆ ಎಪಿಸೋಡು ಅರ್ಧ ಆಯಿತು. ಆದರೆ ಇವತ್ತಿನ ಪ್ರೋಮೋ ನೋಡಿದ ಮೇಲೆ ಗೊತ್ತಾಯಿತು, ಸೂರಜ್ ಮತ್ತು ರಾಶಿಕಾ ಅವರನ್ನು ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ. ಅದೇ ರೀತಿ ಈಗ ನಾಲ್ಕು ಜೋಡಿ ಇರುವ ಟೀಮ್ ಅವರು ಯಾರ್ಯಾರು ಅಂದರೆ ರಘು ಮತ್ತು ಅಶ್ವಿನಿ, ಗಿಲ್ಲಿ ಮತ್ತು ಕಾವ್ಯ, ಚೈತ್ರ ಮತ್ತು ಅಭಿಷೇಕ್, ಮಾಳು ಮತ್ತು ರಕ್ಷಿತಾ. ಈ ನಾಲ್ಕು ಜೋಡಿಯಲ್ಲಿ ಯಾವುದಾದರೂ ಮೂರು ಜೋಡಿಯನ್ನ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಸೆಲೆಕ್ಟ್ ಮಾಡಲು ಈಗ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಆ ಟಾಸ್ಕ್ ಏನು ಅಂದ್ರೆ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಸುಮಾರು ಬಾಲ್ಗಳು, ಅದರಲ್ಲಿ ಚಿಕ್ಕ ಬಾಲ್ ಹಾಗೆ ದೊಡ್ಡ ಬಾಲ್ ಇರುತ್ತೆ. ಇದರಲ್ಲಿ ಒಂದೊಂದು ಬಾಲ್ಗಳಿಗೂ ಇಂತಿಷ್ಟು ಪಾಯಿಂಟ್ ಅಂತ ಇರುತ್ತೆ. ಅಂದ್ರೆ ಚಿಕ್ಕ ಬಾಲ್ ಏನಿರುತ್ತೆ ಅದಕ್ಕೆ ಹೆಚ್ಚು ಪಾಯಿಂಟ್ಸ್ ಇರಬಹುದು ಅನ್ಸುತ್ತೆ. ಆ ಕಾರಣಕ್ಕೆ ಎಲ್ಲಾ ಜೋಡಿಗಳು ಚಿಕ್ಕ ಚೆಂಡುಗಳನ್ನು ಮಾತ್ರ ತಗೊಳ್ತಾ ಇದ್ದಾರೆ. ಯಾವ ಜೋಡಿ ಹೆಚ್ಚು ಚೆಂಡನ್ನ ಕಲೆಕ್ಟ್ ಮಾಡುತ್ತೋ ಆ ಮೂರು ಜೋಡಿಗಳು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ ಅಂತ ಹೇಳ್ಬೋದು. ಗಿಲ್ಲಿ ಮತ್ತು ಕಾವ್ಯ ಅವರು ಚಿಕ್ಕ ಚೆಂಡುಗಳನ್ನು ಮಾತ್ರ ಹೆಚ್ಚು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಜಾಸ್ತಿ ಪಾಯಿಂಟ್ ಸಿಗುತ್ತೆ ಅಂತ ಇರಬಹುದು. ಹಾಗೆ ಅವರು ಸ್ವಿಮ್ಮಿಂಗ್ ಪೂಲ್ನಿಂದ ಬಂದು ಲಾಸ್ಟ್ ಎಂಡ್ ಲೈನ್ ಕ್ರಾಸ್ ಮಾಡೋದ್ರಲ್ಲಿ ಆ ಚೆಂಡು ಕೆಳಗಡೆ ಬೀಳುತ್ತೆ ಅಂತ ಹೇಳ್ಬೋದು. ಈ ಟಾಸ್ಕಿನ ಉಸ್ತುವಾರಿಯನ್ನು ಧ್ರುವಂತ್ ಅವರು ನಿರ್ವಹಿಸುತ್ತಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ನಿಯಮಗಳು ಇರುತ್ತೆ, ಒಬ್ಬರ ಕೋಲನ್ನು ಒಬ್ಬರು ಮುಟ್ಟುವಂತಿಲ್ಲ. ರಕ್ಷಿತಾ ಅವರು ಸ್ವಿಮ್ಮಿಂಗ್ ಪೂಲ್ನಿಂದ ಎತ್ಕೊಂಡು ಹೋಗ್ಬೇಕಾದ್ರೆ ಮಾಳು ಅವರ ಕೋಲನ್ನು ಮುಟ್ತಾರೆ. ಅದಕ್ಕೆ ಉಸ್ತುವಾರಿಯಾಗಿರುವ ಧ್ರುವಂತ್ ಅವರು ಮುಟ್ಟುವಂತಿಲ್ಲ ಅಂತ ಹೇಳಿದಾಗ, ಏ ನನಗೆ ಗೊತ್ತು ಹೋಗು ಅಂತ ಧ್ರುವಂತ್ ಅವರಿಗೆ ಹವಾಜ್ ಆಗ್ತಾ ಇದ್ದಾಳೆ. ಈ ರಕ್ಷಿತಾಗೇನ್ ತಲೆ ಕೆಟ್ಟಿದೆ ಅನ್ಸುತ್ತೆ. ಈ ಟಾಸ್ಕ್ ಅಲ್ಲಿ ಉಸ್ತುವಾರಿ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತೆ. ಎಲ್ಲಾ ಸ್ಪರ್ಧಿಗಳು ಹೇಳ್ತಾರೆ, ಅವರು ಹೇಳ್ತಿರೋದನ್ನ ನೀನು ಕೇಳಬೇಕು ಅಂತ ಹೇಳಿದಾಗ ಅವರು ಕೇಳೋದಿಲ್ಲ. ಆಗ ಧ್ರುವಂತ್ ಅವರು ಆಟ ನಿಲ್ಲಿಸ್ತಾರೆ. ತಮ್ಮ ಕೈಯಲ್ಲಿದ್ದ ಕೋಲನ್ನು ತಗೊಂಡು ನೀರಿಗೆ ಜೋರಾಗಿ ಹೊಡೆದು ಹಾ ಹಾ ಅಂತ ಹುಚ್ಚರ ತರ ಮಾಡ್ತಾ ಇದ್ದಾರೆ. ಇದು ನನ್ನ ಸ್ಟ್ರಾಟರ್ಜಿ ಆಗಿರ್ಬೋದು ಅಂತ ರಕ್ಷಿತಾ ಹೇಳ್ತಾ ಇದ್ದಾರೆ. ಈ ಟಾಸ್ಕ್ ಗೆದ್ದಿರುವ ಜೋಡಿ ಯಾವುದು ಅಂತಂದ್ರೆ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರುವ ಜೋಡಿ ಯಾರು ಅಂದ್ರೆ ಅಶ್ವಿನಿ ಮತ್ತು ರಘು, ಗಿಲ್ಲಿ ಮತ್ತು ಕಾವ್ಯ, ಹಾಗೆ ಅಭಿಷೇಕ್ ಮತ್ತು ಚೈತ್ರ. ಈ ಮೂರು ಜೋಡಿಗಳು ಈ ಟಾಸ್ಕ್ ನಲ್ಲಿ ಗೆದ್ದಿದ್ದಾರೆ ಅಂತ ಮಾಹಿತಿ ಇದೆ. ನಿಮ್ಮ ಪ್ರಕಾರ ಈ ವಾರ ಯಾವ ಜೋಡಿ ಕ್ಯಾಪ್ಟನ್ ಆಗಬೇಕು, ಹಾಗೆ ರಕ್ಷಿತಾ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ.